ಎಲ್ರಿಗೂ ನಮಸ್ಕಾರ. ದೇಹದ ತೂಕ ಕಡಿಮೆ ಮಾಡುವ ಸಲುವಾಗಿ, ನಾವು ಡೈಲಿ ಬೆಳಗ್ಗೆ ಬಿಫೋರ್ ಬ್ರೇಕ್ಫಾಸ್ಟ್ ಒಂದು ಗ್ಲಾಸ್ ಮೂಲಂಗಿ ಜ್ಯೂಸ್ ಅನ್ನು ಸೇವಿಸುವುದರಿಂದ, ಡೈಲಿ ಬೆಳಗ್ಗೆ ಬಿಫೋರ್ ಬ್ರೇಕ್ಫಾಸ್ಟ್ ಒಂದು ಗ್ಲಾಸ್ ಮೂಲಂಗಿ ಜ್ಯೂಸ್ ಅನ್ನು ಸೇವಿಸುವುದರಿಂದ ನಮಗೆ ಬಿಟ್ಟು ಬಿಡದೆ ಒಂದು ತಿಂಗಳು ಸೇವಿಸುವುದರಿಂದ ನಮ್ಮ ದೇಹದಲ್ಲಿ ನಮಗೆ ನ್ಯಾಚುರಲ್ ಆಗಿ ದೇಹದ ತೂಕ ಕಡಿಮೆ ಆಗತ್ತೆ. ನಮ್ಮ ದೇಹದಲ್ಲಿ ಗ್ಯಾಸ್ ಆಗಿರ್ಬೋದು, ಅಸಿಡಿಟಿ ಆಗಿರ್ಬೋದು ಅಥವಾ ಬ್ಲೋಟಿಂಗ್ ಆಗಿರ್ಬೋದು, ಯಾವುದೇ ರೀತಿಯ ಸಮಸ್ಯೆ ಇದ್ರೂ ಕೂಡ ಸಂಪೂರ್ಣ ಕಡಿಮೆ ಆಗಿ ದೇಹದ ತೂಕ ನ್ಯಾಚುರಲ್ ಆಗಿ ಕಡಿಮೆ ಆಗತ್ತೆ. ನಮಗೆ ದೇಹದಲ್ಲಿ ನ್ಯಾಚುರಲ್ ಆಗಿ 5ರಿಂದ 7 ಕೆಜಿ ವೇಟ್ ಅನ್ನ ನ್ಯಾಚುರಲ್ ಆಗಿ ಕಡಿಮೆ ಆಗತ್ತೆ. ನಮ್ಗೆ ಯಾವುದೇ ರೀತಿಯಿಂದ ಈ ಗ್ಯಾಸ್ ಆಗಿರ್ಬೋದು, ಅಸಿಡಿಟಿ ಆಗಿರ್ಬೋದು ಅಥವಾ ಬ್ಲೋಟಿಂಗ್ ಸಮಸ್ಯೆ ಇರ್ಬೋದು ಅಥವಾ ಕಾನ್ಸ್ಟಿಪೇಷನ್ಸ್ ಇದ್ರೂ ಕೂಡ ಕಡಿಮೆ ಆಗತ್ತೆ ಮತ್ತು ನ್ಯಾಚುರಲ್ ಆಗಿ 5ರಿಂದ 7 ಕೆಜಿ ದೇಹದ ತೂಕ ಕಡಿಮೆ ಆಗತ್ತೆ. ನಮಗೆ ಒಬ್ಬರಿಗೆ ಚಿನ್ ಬಹಳ ದಪ್ಪ ಆಗಿರುತ್ತೆ, ಹೊಟ್ಟೆ ಬಹಳ ದಪ್ಪ ಆಗಿರುತ್ತೆ, ನ್ಯಾಚುರಲ್ ಆಗಿ ಸ್ಲಿಮ್ ಆಗಿ ಮತ್ತೆ ಹ್ಯಾಂಡ್ಸಮ್ ಆಗಿ ಕಾಣಿಸ್ತೀರಿ. ಹಾಗಾಗಿ ಡೈಲಿ ದಿನನಿತ್ಯದ ಜೀವನದಲ್ಲಿ ಒಂದು ಗ್ಲಾಸ್ ಡೈಲಿ ಬೆಳಗ್ಗೆ ಬಿಫೋರ್ ಬ್ರೇಕ್ಫಾಸ್ಟ್ ಒಂದು ಗ್ಲಾಸ್ ಮೂಲಂಗಿ ಜ್ಯೂಸ್ ಅನ್ನ ಸೇವಿಸೋದ್ರಿಂದ ದೇಹದ ತೂಕ ನ್ಯಾಚುರಲ್ ಆಗಿ ಕಡಿಮೆ ಆಗತ್ತೆ. 5ರಿಂದ 7 ಕೆಜಿ ನ್ಯಾಚುರಲ್ ಆಗಿ ದೇಹದ ತೂಕ ಕಡಿಮೆ ಆಗುತ್ತೆ ಮತ್ತು ಹೆಲ್ದಿ ಆಗಿರ್ತಾರೆ ಮತ್ತು ಫಿಟ್ ಆಗಿರ್ತಾರೆ. ಮತ್ತು ಸಣ್ಣ ಕಳಾಗಿರ್ಬೋದು, ದೊಡ್ಡ ಕಳಾಗಿ ಯಾವುದೇ ರೀತಿಯ ಸಮಸ್ಯೆ ಇದ್ರೂ ಕೂಡ ಸಂಪೂರ್ಣ ಕಡಿಮೆ ಆಗುತ್ತೆ. ಮತ್ತು ಇನ್ನು ಡೈಲಿ ನೈಟ್ ನಾವು 2ರಿಂದ 3 ಚಮಚ ಔಡಲ್ ಎಣ್ಣೆನ ಸೇವಿಸುವುದರಿಂದ, ಡೈಲಿ ನೈಟ್ ಮಲಗೋ ಸಮಯದಲ್ಲಿ 3 ಚಮಚ ಔಡಲ್ ಎಣ್ಣೆಯನ್ನ ಸೇವಿಸುವುದರಿಂದ, 2 ಚಮಚ ಅಥವಾ 3 ಚಮಚ ಡೈಲಿ ನೈಟ್ ಮಲಗೋ ಟೈಮಲ್ಲಿ ಔಡಲ್ ಎಣ್ಣೆಯನ್ನ ಸೇವಿಸೋದ್ರಿಂದ, castor oil ಅನ್ನ ಸೇವಿಸೋದ್ರಿಂದ ನಮಗೆ ನ್ಯಾಚುರಲ್ ಆಗಿ ಕಾನ್ಸ್ಟಿಪೇಷನ್ಸ್ ಅನ್ನ ನಮಗೆ ಸಮಸ್ಯೆನ ಸಂಪೂರ್ಣವಾಗಿ ಕಡಿಮೆ ಆಗುತ್ತೆ ಮತ್ತು ದೇಹದ ತೂಕ ಕಡಿಮೆ ಆಗಲು ಬಹಳಷ್ಟು ಹೆಲ್ಪ್ ಆಗುತ್ತೆ. ನಮ್ಮ ದೇಹದಲ್ಲಿ ಏನೇನು ಟಾಕ್ಸಿಟಿ ಇಲ್ಲಿ ಇದೆಯೋ ಅದೆಲ್ಲ ನಮಗೆ castor oil ಇಂದ, ಔಡಲ್ ಎಣ್ಣೆಯಿಂದ ನಮಗೆ ಕಡಿಮೆ ಆಗತ್ತೆ. ನಾವು ಇವತ್ತು ನೈಟ್ ಅನ್ನ 3 ಚಮಚ ಸೇವಿಸಿದ್ರೆ ಬೆಳಗ್ಗೆ ಚೆನ್ನಾಗಿ ನಮಗೆ ಮಲಬದ್ಧತೆ ಚೆನ್ನಾಗಿ ಕ್ಲೀನ್ ಆಗತ್ತೆ, ನಮಗೆ ಕಾನ್ಸ್ಟಿಪೇಷನ್ ಸಂಪೂರ್ಣ ಕಡಿಮೆ ಆಗತ್ತೆ ಮತ್ತು ನಮಗೆ ಯಾವುದೇ ರೀತಿಯಿಂದ ಸ್ಮಾಲ್ ಇಂಟೆಸ್ಟೈನ್ ಹಾಗೂ ಲಾರ್ಜ್ ಇಂಟೆಸ್ಟೈನ್ ಇಂದ ಸಮಸ್ಯೆ ಇದ್ರೂ ಕೂಡ ಸಂಪೂರ್ಣ ಕಡಿಮೆ ಆಗತ್ತೆ. ದೇಹದ ತೂಕ ಕಡಿಮೆ ಆಗಲು ಕೂಡ ಬಹಳಷ್ಟು ಹೆಲ್ಪ್ ಆಗತ್ತೆ. ಹಾಗಾಗಿ ನ್ಯಾಚುರಲ್ ಆಗಿ ನಮ್ಮ ಬಾಡಿದಲ್ಲಿ ಇರುವಂತ ಟಾಕ್ಸಿಟಿ ಹೊರ ಹೋಗ್ಲಿ. ನಮ್ಗೆ ಏನ್ ಅನ್ಕೊಳ್ತೀವಿ, ನಾವು ಔಡಲ್ ಎಣ್ಣೆನ ಸೇವಿಸೋದ್ರಿಂದ ಬಹಳಷ್ಟು ಲೂಸ್ ಮೋಷನ್ ಆಗ್ತಾ ಇರುತ್ತೆ ಅಂತ ಅನ್ಕೊಂಡಿರ್ತೀವಿ. ಆದ್ರೆ ನಮ್ಮ ಬಾಡಿಲಿ ಇರುವಂತ ಟಾಕ್ಸಿಟಿ ಎಲ್ಲ ಹೊರ ಹೋಗ್ಲಿ ಬಿಡಿ. ಹಾಗಾಗಿ ಈ ಮೆಥಡ್ ಅನ್ನ ಮಾಡುತ್ತಾ ಬಂದಲ್ಲಿ ನಮಗೆ ಕಾನ್ಸ್ಟಿಪೇಷನ್ ಸಂಪೂರ್ಣ ಕಡಿಮೆ ಆಗತ್ತೆ, ಗ್ಯಾಸ್ ಕಡಿಮೆ ಆಗತ್ತೆ, ಅಸಿಡಿಟಿ ಕಡಿಮೆ ಆಗತ್ತೆ ಮತ್ತು ದೇಹದ ತೂಕ ಕಡಿಮೆ ಆಗತ್ತೆ. ನ್ಯಾಚುರಲ್ ಆಗಿ ಹೊಟ್ಟೆ ಡುಮ್ ಡುಮ್ಮದೆಲ್ಲ ಕಡಿಮೆ ಆಗತ್ತೆ. ನಾವು ನ್ಯಾಚುರಲ್ ಆಗಿ ಫಿಟ್ ಆಗಿ ಹೆಲ್ತ್ ಆಗಿರ್ಬೋದು. ಇದರಿಂದ ಜಾಂಡಿಸ್ ಕೂಡ ಕಡಿಮೆ ಆಗತ್ತೆ, ಲಿವರ್ ನಾರ್ಮಲ್ ಆಗತ್ತೆ ಮತ್ತು ಪ್ಯಾಂಕ್ರಿಯಸ್ ನಾರ್ಮಲ್ ಆಗತ್ತೆ, ಅಸಿಡಿಟಿ ಚೆನ್ನಾಗಾಗತ್ತೆ, ಡೈಜೆಷನ್ ಕೆಪಾಸಿಟಿ ಚೆನ್ನಾಗಾಗತ್ತೆ. ಇಷ್ಟು ಬೆನಿಫಿಟ್ ಇರುವಾಗ ನಾವು ಅನ್ನೆಸರಿ ಆ ಟ್ಯಾಬ್ಲೆಟ್ ಈ ಟ್ಯಾಬ್ಲೆಟ್ ಸೇವಿಸೋದ್ರಿಂದ ನಮಗೆ ದೇಹದಲ್ಲಿ ಬಹಳಷ್ಟು ಹಾನಿಕರವಾಗುತ್ತೆ. ಹಾಗಾಗಿ ನ್ಯಾಚುರಲ್ ಆಗಿ ನೀವು ಮೂಲಂಗಿ ಜ್ಯೂಸ್ ಅನ್ನು ಸೇವಿಸೋದ್ರಿಂದ ಮತ್ತು ಔಡಲ್ ಎಣ್ಣೆಯನ್ನು ಸೇವಿಸೋದ್ರಿಂದ ನ್ಯಾಚುರಲ್ ಆಗಿ ನೀವು ಫಿಟ್ ಆಗಿರ್ಬೋದು ಮತ್ತೆ ಅಸಿಡಿಟಿ ಕಡಿಮೆ ಆಗುತ್ತೆ, ನ್ಯಾಚುರಲ್ ಆಗಿ ದೇಹದ ತೂಕನ ಕಡಿಮೆ ಮಾಡಬಹುದು ಅಂತ ಹೇಳುತ್ತಾ ಈ ಹೆಲ್ತ್ ಟಿಪ್ಸ್ ನಿಮ್ಗೆ ಇಷ್ಟವಾದಲ್ಲಿ ಇದೇ ರೀತಿ ಮತ್ತಷ್ಟು ಹೆಲ್ತ್ ವಿಡಿಯೋಗಳಿಗಾಗಿ ಲೈಕ್ ಮಾಡಿ ಮತ್ತೆ ಶೇರ್ ಮಾಡಿ ಮತ್ತೆ ಕಮೆಂಟ್ ಮಾಡಿ. ದೇಹದ ತೂಕವನ್ನ ಮೇಂಟೈನ್ ಮಾಡ್ಕೊಳ್ಳಿ. ಯಾರ್ಯಾರಿಗೆ ಓವರ್ ವೇಟ್ ಇದೆ ಅವರಿಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳುತ್ತಾ ಈ ಹೆಲ್ತ್ ಟಿಪ್ಸ್ ನಿಮ್ಗೆ ಇಷ್ಟವಾದಲ್ಲಿ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.